ಎಲ್ಲರಿಗೂ ನಮಸ್ಕಾರ.
ಇವತ್ತು ನಾವು ಸೋಯಾಬೀನಿಂದ ಆಗುವಂಥ ಆರೋಗ್ಯಕರ ಮತ್ತು ಲಾಭದಾಯಕ ಅಂಶಗಳನ್ನು ತಿಳ್ಕೊಳ್ಳೋಣ. ಸೋಯಾಬೀನಲ್ಲಿ ನಾವು ಆ್ಯಕ್ಚುಲಿ ಕಾಳುಗಳದ್ದು ಪಲ್ಯ, ಸಾಂಬಾರ್ ಈ ಥರ ಮಾಡ್ಬೋದು. ಹೆವಿ ಪ್ರೋಟೀನ್ ಇದೆ. ನಮ್ಮ ಇಂಡಿಯನ್ ಆಹಾರದಲ್ಲಿ ನಾವು ಹೆಚ್ಚಾಗಿ ಸೋಯಾಬೀನನ್ನು ಬಳಸ್ತೀವಿ. ಸೊ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಹಾಗಿದ್ರೆ ಇದನ್ನು ತಿನ್ನೋದ್ರಿಂದ ನಮಗೆ ಏನೇನು ಲಾಭ ಸಿಗುತ್ತೆ, ನಿಜಕ್ಕೂ ನಮ್ಮ ದೇಹಕ್ಕೆ ಇದೆಲ್ಲ ಆರೋಗ್ಯಕರವಾಗ ಆಗುವಂತಹ ಅಂಶಗಳನ್ನು ಪ್ರೊವೈಡ್ ಮಾಡುತ್ತಾ, ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ನಿಮಗೆ ಆನ್ಸರ್ ಸಿಗುತ್ತೆ. ಎಸ್, ಹಾಗಿದ್ರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಒಂದು ಲೈಕನ್ನು ಕೊಡಿ, ಆದಷ್ಟು ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಸೋಯಾಬೀನಿಂದ ಆಗುವಂಥ ಉಪಯೋಗಗಳನ್ನು ತಿಳ್ಕೊಬಹುದು. ಇನ್ನು ಫಸ್ಟ್ ಉಪಯೋಗ ಏನಪ್ಪ ಸೋಯಾಬೀನನ್ನು ಬಳಸೋದ್ರಿಂದ ಅಂತ ತಿಳ್ಕೊಳ್ಳೋಣ. ಹೃದಯದ ಕೇರಿಂಗನ್ನು ತುಂಬ ಅದ್ಭುತವಾಗಿ ನಡೆಸ್ಕೊಳ್ಳುತ್ತೆ. ಹೇಗಪ್ಪ ಅಂತಂದರೆ ಇದರಲ್ಲಿ ಪ್ರೋಟೀನ್ನ ಹೆಚ್ಚಾಗಿ ಇರೋದಷ್ಟೇ ಅಲ್ಲದೆ ಕೊಲೆಸ್ಟ್ರಾಲನ್ನು ಬರ್ನ್ ಮಾಡುವಂಥ ಕೆಪಾಸಿಟಿ ಇರುತ್ತೆ. 47 ಗ್ರಾಮ್ನಷ್ಟು ಸೋಯಾಬೀನಲ್ಲಿ ಹೆವಿ ಪ್ರೋಟೀನ್ ಇರುತ್ತೆ. ಇದನ್ನು ತಿಂತಾ ಬಂದರೆ ದೇಹದಲ್ಲಿರುವಂತಹ ಕೊಲೆಸ್ಟ್ರಾಲನ್ನು ಅವಾಯ್ಡ್ ಮಾಡುತ್ತೆ. ಸೊ ಆಟೋಮೆಟಿಕಲಿ ಕೊಲೆಸ್ಟ್ರಾಲ್ ಡಿಕ್ರೀಸ್ ಆಗ್ತಾ ಬಂದರೆ ಹಾರ್ಟ್ ತುಂಬಾ ಚೆನ್ನಾಗಿರುತ್ತೆ, ತುಂಬ ವರ್ಷ ವ್ಯಾಲಿಡಿಟಿ ಕೂಡ ಬರುತ್ತೆ. ಸೊ ಇದೆಲ್ಲರಿಗೂ ಗೊತ್ತಿರೋ ಹಾಗೆ ಕೊಲೆಸ್ಟ್ರಾಲಿಂದನೇ ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸ್ ಇರುತ್ತೆ, ಇಲ್ಲ ಸ್ಟ್ರೋಕ್ ಆಗುವಂಥ ಚಾನ್ಸ್ ಇರುತ್ತೆ. ಸೊ ಎರಡನ್ನೂ ಕೂಡ ಅವಾಯ್ಡ್ ಮಾಡುವಂತಹ ಶಕ್ತಿ ಸೋಯಾಬೀನ್ಗೆ ಇದೆ. ಸೊ ಪ್ರತಿನಿತ್ಯ ಆದಷ್ಟು ಸೋಯಾಬೀನನ್ನು ತಿನ್ನೋದಕ್ಕೆ ಟ್ರೈ ಮಾಡಿ, then you get good result ಅಂತ ಹೇಳಬಹುದು. ಇನ್ನು ಎರಡನೇದಾಗಿ ಸೋಯಾಬೀನನ್ನು ಬಳಸೋದ್ರಿಂದ ನಮ್ಮ ದೇಹಕ್ಕೆ ಏನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ, ಮಧುಮೇಹವನ್ನು ಕಂಟ್ರೋಲ್ಗೆ ತರುತ್ತೆ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಹೆಂಗಸರಿಗೆ ಮಧುಮೇಹ ಕಾಣಿಸ್ಕೊಳ್ಳುತ್ತೆ. ಹೇಗಪ್ಪ ಅಂತಂದರೆ ಪಾಪ ಅವರು ಮನೆ ಮಕ್ಕಳು ನೋಡ್ಕೊಳ್ಳೋದ್ರಲ್ಲಿ, ಗಂಡ ಎಲ್ಲರನ್ನೂ ನೋಡ್ಕೊಳ್ಳೋದ್ರಲ್ಲಿ ಅವ್ರ ಜೀವನನ ಕಳೀತಾ ಇದ್ದಾರೆ. ಊಟ ತಿಂಡಿ ಕರೆಕ್ಟಾಗಿ ಮಾಡೋದಿಲ್ಲ, ಟೈಮ್ ಕರೆಕ್ಟಾಗಿ ಊಟ ಮಾಡೋದಿಲ್ಲ, ಟೈಮ್ ಕರೆಕ್ಟಾಗಿ ತಿಂಡಿ ತಿನ್ನೋದಿಲ್ಲ, ವ್ಯಾಯಾಮ ಅನ್ನೋದೆಲ್ಲ ಅವರ ಲೀಸ್ಟಲ್ಲೇ ಇರೋದಿಲ್ಲ. ಸೊ ಇದರಿಂದಾಗಿ ಮಧುಮೇಹ ಬೇಗ ಅಟ್ಯಾಕ್ ಆಗುತ್ತೆ. ಸೊ ಹೆಚ್ಚಾಗಿ ಮಧುಮೇಹಿಗಳು ಮಧುಮೇಹ ಅನ್ನೋದು ಕಾಣಿಸ್ಕೊಳ್ಳೋದು ಹೆಂಗಸರಿಗೆ. ಸೊ ಅವ್ರಿಗೆ ಹೆಚ್ಚಾಗಿ ಈ ಸೋಯಾಬೀನನ್ನು ತಿಂತಾ ಬಂದರೆ, ಪ್ರತಿನಿತ್ಯ ನೀವು ಬಳಸುವಂತಹ ಎಲ್ಲ ಕಾಳು ತರಕಾರಿಯಲ್ಲಿ ಒಂದು ಸ್ವಲ್ಪ ಸೋಯಾಬೀನನ್ನು ಬಳಸ್ತಾ ಬಂದರೆ ನಿಜಕ್ಕೂ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಮತ್ತು ಸೋಯಾಬೀನಿಂದ ಬ್ಲಡ್ಗೆ ಸೇರುವಂತಹ ಕೆಲವೊಂದು ರಕ್ತ ಕಣಗಳಲ್ಲಿ ಸಕ್ಕರೆ ಅಂಶ ಇರುತ್ತಲ್ಲ, ಸೊ ಅದನ್ನು ಅವಾಯ್ಡ್ ಮಾಡುತ್ತೆ. ಇನ್ಸುಲಿನ್ ಪ್ರಮಾಣವನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳಬಹುದು. ಇನ್ನು ಮೂರನೇ ಅಡ್ವಾಂಟೇಜ್ ಏನಪ್ಪ ಅಂತ ಹೇಳೋಕ್ಕೂ ಮುಂಚೆ, ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹೇಳಿದೆ ಅಲ್ವಾ ಮೂರನೇ ಅಡ್ವಾಂಟೇಜ್ ಏನಂತ. ಸೊ ಇದರಲ್ಲಿ ಪ್ರೋಟೀನ್ ಇದೆ ಅಂತ ಹೇಳಿದೆ, ಅದ್ರ ಜೊತೆಗೆ ಕರಗುವಂತಹ ನಾರಿನಂಶ ಕೂಡ ಇರುತ್ತೆ. ಸೊ ಕರಗುವಂಥ ನಾರಿನಂಶ ಏನಕ್ಕೆ ಬೇಕು ನಮ್ಮ ದೇಹದಲ್ಲಿ? ನಿಮಗೆ ಪ್ರತಿ ವಿಡಿಯೋದಲ್ಲೂ ಹೇಳಿರೋ ಹಾಗೆ ಜೀರ್ಣಕ್ರಿಯೆ ತುಂಬ ಅದ್ಭುತವಾಗಿ ಆಗುತ್ತೆ. ಸೊ ಜೀರ್ಣಕ್ರಿಯೆ ಚೆನ್ನಾಗಿ ಆಗ್ತಾ ಇದೆ ಅಂತ ಹೇಳೋದಾದರೆ ನಮ್ಮ ದೇಹದ ಎಲ್ಲ ಭಾಗಗಳು ಚೆನ್ನಾಗಿರುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಬರೋದಿಲ್ಲ, ಹೊಟ್ಟೆ ಸಮಸ್ಯೆ ಬರೋದಿಲ್ಲ, ಹೊಟ್ಟೆ ನೋವಾಗಿರಬಹುದು, ಉರಿ ಆಗಿರಬಹುದು, ಮತ್ತು ಕರುಳಿಗೆ ಸಂಬಂಧಿತ ಕಾಯಿಲೆ ಆಗಿರಬಹುದು, ಇದನ್ನೆಲ್ಲ ನಿವಾರಣೆ ಮಾಡೋದಕ್ಕೆ ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳ್ಬೋದು.
ಸೊ ಆದಷ್ಟು ನಾವು ಪ್ರತಿನಿತ್ಯ ಈ ಕಾಳನ್ನು ತಿಂತಾ ಬಂದರೆ, ಮೀನ್ಸ್ ಸೋಯಾಬೀನನ್ನು ತಿಂತಾ ಬಂದರೆ ಹೆಲ್ದಿಯಾಗಿ ಇರಬಹುದು ಮತ್ತು ತೂಕವನ್ನು ಬೇಗ ನಷ್ಟ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ಫುಲ್ ಅಂತ ಹೇಳಬಹುದು. ನೀವೇನಾದರೂ ಡಯಟ್ ಮಾಡ್ತಾಯಿದ್ರೆ ನೀವು ಸೋಯಾಬೀನನ್ನು ಕೂಡ ಮೊಳಕೆ ಕಟ್ಟಿ ತಿನ್ನೋದ್ರಿಂದ ಪ್ರೋಟೀನು ಗೇಯ್ನ್ ಮಾಡಬಹುದು ಮತ್ತು ವೆಯ್ಟ್ ಲಾಸ್ ಕೂಡ ಮಾಡ್ಕೋಬಹುದು ಈಸಿಯಾಗಿ, ಈಸಿಯೆಸ್ಟ್ ವೇ ಅಂತ ಹೇಳ್ಬೋದು. ಆದಷ್ಟು ಹೆಚ್ಚಾಗಿ ಪ್ರೋಟೀನನ್ನು ಗೇಯ್ನ್ ಮಾಡಬೇಕು ಅಂತಂದರೆ ವೆಯ್ಟ್ ಗೇಯ್ನ್ ಮಾಡೋರು ಕೂಡ ನೀವು ಹೆಚ್ಚಾಗಿ ಸೋಯಾಬೀನನ್ನು ತಿನ್ನಬಹುದು. ವೆಯ್ಟ್ ಲಾಸ್ ಮಾಡೋರು ಕೂಡ ಇದನ್ನು ತಿಂತಾ ಬಂದರೆ ಡೈಜೆಷನ್ ಸಿಸ್ಟಮು ನೀಟಾಗಿರೋದ್ರಿಂದ ತೂಕ ಇಳಿಕೆಗೆ ತುಂಬ ಹೆಲ್ಪ್ಫುಲ್ ಅಂತ ಹೇಳಬಹುದು. ಇನ್ನು ನಾಲ್ಕನೇ ಉಪಯೋಗ ಏನಪ್ಪ ಅಂತ ಹೇಳೋದಾದರೆ, ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರುವಂತಹ ಕ್ಯಾನ್ಸರನ್ನು ನಿವಾರಣೆ ಮಾಡೋದಕ್ಕೆ ಮತ್ತು ಅದರಿಂದ ನಮ್ಮನ್ನು ದೂರ ಇಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳಬಹುದು. ಕೆಲವೊಂದು ಬಾರಿ ಕೆಲವೊಂದು ಅಂಶಗಳಿಂದ ಕ್ಯಾನ್ಸರ್ ಬರುತ್ತೆ, ಅದರಲ್ಲೂ ಸ್ತನ ಕ್ಯಾನ್ಸರ್ ಬರುತ್ತೆ. ಇದರಿಂದ ಬಳಲ್ತಾ ಇರುವಂತಹ ಕೆಲವೊಬ್ಬರು ಹೆಂಗಸರಿಗೆ ಫುಡ್ಡನ್ನು ಕಂಟ್ರೋಲ್ ಮಾಡೋದಕ್ಕೆ ಹೇಳ್ತಾರೆ. ಕೆಲವೊಂದು ಫುಡ್ಡನ್ನು ಹೆಚ್ಚಾಗಿ ತಿನ್ನಬೇಕು, ಕೆಲವೊಂದು ಫುಡ್ಡನ್ನು ಅವಾಯ್ಡ್ ಮಾಡಬೇಕು ಮತ್ತು ಕೆಲವೊಂದು ಫುಡ್ಗಳನ್ನು ನಿಲ್ಲಿಸಬೇಕು ಅಂತ ಹೇಳಿರ್ತಾರೆ. ಅಂಥ ಫುಡ್ಗಳಲ್ಲಿ ಹೆಚ್ಚಾಗಿ ತಿನ್ನಬೇಕಾಗಿರೋದ್ರಲ್ಲಿ ಸ್ತನ ಕ್ಯಾನ್ಸರ್ಗೆ ಉಪಯುಕ್ತವಾಗಿರುವಂತಹ ಈ ಸೋಯಾಬೀನನ್ನು ತಿಂತಾ ಬಂದರೆ ನಿಜಕ್ಕೂ ಗುಡ್ ರಿಸಲ್ಟ್ಸ್ ಕಾಣಿಸ್ಕೊಳ್ಳುತ್ತೆ. ಮತ್ತು ಸ್ತನ ಕ್ಯಾನ್ಸರ್ನ ಅವಾಯ್ಡ್ ಮಾಡೋದಕ್ಕೆ ಅಥವಾ ಅದನ್ನು ಬರ್ದೇ ಇರೋ ರೀತಿ ನೋಡ್ಕೊಳ್ಳೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇನ್ನು ಐದನೇದಾಗಿ ಏನಪ್ಪ ಲಾಭ ಸಿಗುತ್ತೆ ಅಂತ ಹೇಳೋದಾದರೆ, ನರಕ್ಕೆ ಸಂಬಂಧಿತ ಯಾವುದೇ ಕಾಯಿಲೆ ಆಗಿದ್ರೂ ಉತ್ತಮವಾದ ರಿಸಲ್ಟನ್ನು ಪಡಿಬೇಕಂದ್ರೆ ನೀವು ಹೆಚ್ಚಾಗಿ ಕಾಳುಗಳನ್ನು, ಸೊಪ್ಪುಗಳನ್ನು, ಹಣ್ಣುಗಳನ್ನು ತಿನ್ನೋದು ಉತ್ತಮ ಅಂತ ಹೇಳ್ಬಹುದು. ಅದರಲ್ಲಿ ಇವತ್ತು ನಾವು ಮಾತಾಡ್ತಾ ಇರುವಂತಹದ್ದು ಸೋಯಾಬೀನ್. ಸೊ ಸೋಯಾಬೀನನ್ನು ಪ್ರತಿನಿತ್ಯ ತಿಂತಾ ಬಂದರೆ ಒಳ್ಳೆ ಹೆಲ್ತನ್ನು ನೀವು ಕಾಪಾಡ್ಕೋಬಹುದು. ಇನ್ನು ಆರನೇದಾಗಿ ಏನು ಉಪಯೋಗ ಸಿಗುತ್ತೆ ಅಂತ ಹೇಳೋದಾದರೆ, ಇಮ್ಯುನಿಟಿಯನ್ನು ಇನ್ಕ್ರೀಸ್ ಮಾಡಬಹುದು, ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡಬಹುದು. ಸೊ ಯಾವುದೇ ತರಹದ ರೋಗಗಳಿದ್ರೂ ಕಾಯಿಲೆಗಳಿದ್ರೂ ನೀವು ಈಸಿಯಾಗಿ ನಿವಾರಣೆಯನ್ನು ಪಡಿಬಹುದು. ಅದರಲ್ಲೂ ಹೇಳ್ಬೋದು. ಹೇಗಪ್ಪ ಅಂತಂದರೆ, ಬೇರೆ ದೇಶಗಳಿಗೆ ಕಂಪ್ಯಾರಿಟಿವ್ಲಿ ಹೇಳಬೇಕಂತಂದರೆ ಇಂಡಿಯಾದಲ್ಲಿ ಹೆಚ್ಚಾಗಿ ನಾವು ನ್ಯಾಚುರಲ್ ಫುಡ್ ಆಗಿರಬಹುದು, ಆಯುರ್ವೇದಿಕ್ ಟ್ರೀಟ್ಮೆಂಟ್ ಆಗಿರಬಹುದು, ಹೋಮಿಯೋಪತಿ ಆಗಿರಬಹುದು, ಇದರಿಂದ ನಾವು ಟ್ರೀಟ್ಮೆಂಟನ್ನು ಪಡೆಯೋದ್ರಿಂದ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಸೊ English ಮೆಡಿಸನ್ಗಿಂತ ಆಯುರ್ವೇದಿಕ್ ಟ್ರೀಟ್ಮೆಂಟೇ ಬೆಸ್ಟು ಅಂತ ಹೇಳ್ತಾರೆ. ಹಾಗೆಯೇ ನಾವು ನಮ್ಮ ಸುತ್ತಮುತ್ತ ಇರುವಂತಹ ಆಹಾರ ಆಗಿರಬಹುದು, ಕಾಳುಗಳಾಗಿರಬಹುದು, ಸೊಪ್ಪು ಎಲ್ಲಾನು ಸೇರಿನೇ ಹೇಳ್ತಾ ಇರೋದು. ಸೊ ಅದನ್ನು ತಿಂತಾ ಬಂದರೆ ನಮ್ಮ ದೇಹಕ್ಕೆ ಸಿಗುವಂತಹ ಪೌಷ್ಟಿಕಾಂಶ ಆಗಿರಬಹುದು, ವಿಟಮಿನ್ಸ್, ಪ್ರೋಟೀನ್ಸ್, ಖನಿಜಾಂಶ, ಈ ಥರ ಎಲ್ಲ ಅಂಶಗಳು ನಮ್ಮ ದೇಹಕ್ಕೆ ಸೇರ್ತಾ ಹೋದರೆ ನಾವು ಹೆಲ್ದಿಯಾಗಿರೋದು ಅಷ್ಟೇ ಅಲ್ಲದೆ ತುಂಬ ದಿನ ಚೆನ್ನಾಗಿ ಬಾಳಬಹುದು. ಇದಕ್ಕೆಲ್ಲ ಮೇಯ್ನಾಗಿ ಬೇಕಾಗಿರೋದೇ ಪ್ರೋಟೀನ್, ವಿಟಮಿನ್ಸ್ ಎಲ್ಲ ಬೇಕಾಗಿರುತ್ತೆ. ಸೊ ಅಂತಹ ಅಂಶಗಳನ್ನು ಹೈಡ್ ಮಾಡ್ಕೊಂಡಿರುವಂತಹ ಹಣ್ಣು, ತರಕಾರಿ ಎಲ್ಲನೂ ತಿಂತಾ ಬಂದರೆ ಹೆಲ್ದಿಯಾಗಿರಬಹುದು. ಇದಲ್ಲದೆ ನೆಕ್ಸ್ಟ್ ಉಪಯೋಗ ಏನಪ್ಪ ಅಂತ ಹೇಳೋದು, ಏನು ಲಾಭ ಇದನ್ನು ತಿಂತಾ ಬಂದರೆ ಸೋಯಾಬೀನನ್ನು ಅಂತ ಹೇಳೋದಾದರೆ, ಕೆಲವೊಬ್ಬರಿಗೆ ಖಿನ್ನತೆ ಆಗಿರ್ಬೋದು, ಪದೇ ಪದೇ ಸುಸ್ತಾಗೋದಾಗಿರಬಹುದು, ತಲೆ ಸುತ್ತಾಗಿರಬಹುದು, ನನ್ನ ಕೈಲಿ ಏನೂ ಮಾಡೋಕ್ಕಾಗೋದೇ ಇಲ್ಲ ಅಂತ ನಿಶಕ್ತಿಯಿಂದ ಆಗಿರಬಹುದು, ಇದೆಲ್ಲ ಸಮಸ್ಯೆಗಳು ಕಾಡುತ್ತೆ. ಅಂಥ ಟೈಮಲ್ಲಿ ಹೆಚ್ಚಾಗಿ ಸೋಯಾಬೀನನ್ನು ತಿಂತಾ ಬಂದರೆ ಒಳ್ಳೆ ಹೆಲ್ತನ್ನು ಪಡೆಯೋದು ಅಷ್ಟೇ ಅಲ್ಲದೆ ಸ್ಟ್ರಾಂಗ್ ಆಗಿರಬಹುದು, ರೋಗ ನಿರೋಧಕ ಶಕ್ತಿಯನ್ನು ಈಸಿಯಾಗಿ ಗೈನ್ ಮಾಡಬಹುದು. ಮತ್ತು ಮುಖ್ಯವಾಗಿ ನಮ್ಮ ಸ್ಕಿನ್ಗೆ ಮತ್ತು ಕಣ್ಣಿಗೆ ಬೇಕಾಗಿರುವಂಥ ವಿಟಮಿನ್ ಸಿಯನ್ನು ಹೈಡ್ ಮಾಡ್ಕೊಂಡಿರುತ್ತೆ. ನಾವು ಹೆಚ್ಚಾಗಿ ಇದನ್ನು ತಿಂತಾ ಬಂದರೆ ಸೋಯಾಬೀನನ್ನು ತಿಂತಾ ಬಂದರೆ ಕಣ್ಣಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬಹುದು. ಕಣ್ಣಿಗೆ ಸಂಬಂಧಿತ ಯಾವುದೇ ಕಾಯಿಲೆ ಆಗಿದ್ರೂ ಈಸಿಯಾಗಿ ನಿವಾರಣೆಯನ್ನು ಪಡೆಯೋದು ಅಷ್ಟೇ ಅಲ್ಲದೆ ಹೆಲ್ದಿಯಾಗಿರಬಹುದು. ಸೊ ಕಣ್ಣಿಗೆ ಬೇಕಾಗುವಂತಹ ಪ್ರೋಟೀನನ್ನು ಪ್ರೊವೈಡ್ ಮಾಡೋದಕ್ಕೆ ಕಾಳುಗಳು ತುಂಬಾ ಉಪಯುಕ್ತ ಅಂತ ಹೇಳ್ತಾರೆ. ಸೊ ಆದಷ್ಟು ಕಾಳುಗಳನ್ನು ಬಳಸೋದಕ್ಕೆ ಟ್ರೈ ಮಾಡಿ. ಹೆಚ್ಚಾಗಿ ತಿಂದಷ್ಟು ತುಂಬ ದಿನ ನಿಮ್ಮ ಕಣ್ಣು ತುಂಬ ಚೆನ್ನಾಗಿರುತ್ತೆ ಮತ್ತು ಸ್ಕಿನ್ ಕೂಡ ಗ್ಲೋ ಆಗಿರೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬಹುದು. ಆಗಲೇ ಹೇಳ್ದಾಗೆ ನಮ್ಮ ದೇಹಕ್ಕೆ ಸಂಬಂಧಿತ ಕಾಯಿಲೆಗಳು ಯಾವುದೇ ಆಗಿರಬಹುದು, ಬ್ಯಾಕ್ಟೀರಿಯಾದಿಂದ ಬಂದಿರೋದಾಗಿರಬಹುದು ಅಥವಾ ಬೇರೆ ರೀತಿ ಯಾವುದೇ ಸಮಸ್ಯೆ ಆಗಿದ್ರೂ ಈಸಿಯಾಗಿ ನಿವಾರಣೆಯನ್ನು ಪಡಿಬೇಕಂದ್ರೆ ಪ್ರತಿನಿತ್ಯ ನಾವು ಕಾಳು, ಹಣ್ಣು, ಸೊಪ್ಪು, ತರಕಾರಿ ಎಲ್ಲಾನು ತಿನ್ನಬೇಕಾಗತ್ತೆ. ಸೊ ಇವತ್ತು ನಾವು ಸೋಯಾಬೀನ್ ಬಗ್ಗೆ ಮಾತಾಡ್ತಾ ಇದ್ದೀವಲ್ವಾ? ಸೊ ಸೋಯಾಬೀನನ್ನು ಕೂಡ ನೀವು ತಿನ್ನುವಂತಹ ಆಹಾರದಲ್ಲಿ ಅಡಿಷನ್ ಮಾಡಿಕೊಂಡ್ರೆ ಒಳ್ಳೆ ಹೆಲ್ತನ್ನು ಪಡಿಬಹುದು. ಇದ್ರ ಜೊತೆಗೆ ನಾವು ಪ್ರತಿನಿತ್ಯ ಸೋಯಾಬೀನನ್ನು ತಿಂತಾ ಬಂದರೆ ಇನ್ನೇನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ ಕ್ಯಾಲ್ಶಿಯಂ ಅಂಶ ಕೂಡ ಇದರಲ್ಲಿ ಇರುತ್ತೆ. ಸೊ ಕ್ಯಾಲ್ಶಿಯಂ ಅಂಶ ಮುಖ್ಯವಾಗಿ ನಮ್ಗೆ ಏನಕ್ಕೆ ಬೇಕು? ಬೋನ್ಗೆ. ಸೊ ಬೋನ್ಗೆ ಮತ್ತು ನಮ್ಮ ಹಲ್ಲುಗಳ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬೇಕಂದ್ರೆ ಪ್ರತಿನಿತ್ಯ ನಾವು ಕಾಳುಗಳನ್ನು ಬಳಸೋದು ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಸೊ ಗುಡ್ ರಿಸಲ್ಟ್ ಬೇಕು ಅಂತಂದರೆ ಪ್ರತಿನಿತ್ಯ ನೀವು ಡಯಟ್ ಫುಡ್ಡಲ್ಲಾಗಿರಬಹುದು ಅಥವಾ ನಿಮ್ಮ ಆಹಾರದ ಪದ್ಧತಿಯಲ್ಲಾಗಿರಬಹುದು ಹೆಚ್ಚಾಗಿ ಇದನ್ನು ಬಳಸ್ತಾ ಬನ್ನಿ ಸೋಯಾಬೀನನ್ನು. ಕ್ಯಾಲ್ಶಿಯಂ ಅಂಶದಿಂದ ಬೋನ್ ಕೂಡ ಸ್ಟ್ರಾಂಗ್ ಆಗುತ್ತೆ, ಹಲ್ಲುಗಳು ಕೂಡ ಸ್ಟ್ರಾಂಗ್ ಆಗುತ್ತೆ. ವಸಡಿಗೆ ಸಂಬಂಧಿತ ಕಾಯಿಲೆ ಆಗಿರಬಹುದು, ಹಲ್ಲು ವೀಕ್ ಆಗಿರೋದಾಗಿರಬಹುದು, ರಕ್ತಸ್ರಾವ ಆಗಿರಬಹುದು, ಕ್ಯಾವಿಟೀಸ್ ಆಗಿರಬಹುದು, ಮತ್ತು ದಂತಗಳ ಸಮಸ್ಯೆ ಆಗಿರಬಹುದು, ಎಲ್ಲ ಸಮಸ್ಯೆಗಳು ಬೆಸ್ಟ್ ಸೊಲ್ಯೂಷನ್ ಸಿಗುತ್ತೆ ಪ್ರತಿನಿತ್ಯ ನಾವು ಸೋಯಾಬೀನನ್ನು ಬಳಸೋದ್ರಿಂದ. ಸೊ ಆಗಲೇ ಹೇಳಿದಾಗೆ ಹೆವಿ ಪ್ರೋಟೀನ್ ಇರೋದ್ರಿಂದ ನೀವು ಜಿಮ್ ಅಥವಾ ಯೋಗ, ಧ್ಯಾನ, ವರ್ಕೌಟ್, ಜಿಮ್ನಾಸ್ಟಿಕ್ ಏನಾದರೂ ಆಗಿರಲಿ, ಸ್ಪೋರ್ಟ್ಸ್ ಆಗಿರಬಹುದು, ಎಲ್ಲ ಆದ ನಂತರ ಒಂದು ಅರ್ಧ ಗಂಟೆ ಬಿಟ್ಟು ಮೊಳಕೆ ಕಟ್ಟಿದ ಕಾಳನ್ನು ತಿನ್ನೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರಲ್ವ ನಿಮ್ಮ ಕೋಚ್ ಆಗಿರ್ಬೋದು, ಪರ್ಸ್ನಲ್ ಟ್ರೈನರ್ ಆಗಿರ್ಬೋದು, ಯಾರಾಗಿರೋದು. ಅಂತಹ ಕಾಳುಗಳ ಜೊತೆ ನೀವು ಸೋಯಾಬೀನನ್ನು ಕೂಡ ಮೊಳಕೆ ಕಟ್ಟಿ ತಿನ್ನೋದ್ರಿಂದ ಹೆವಿ ಪ್ರೋಟೀನನ್ನು ಗೇನ್ ಮಾಡೋದಷ್ಟೇ ಅಲ್ಲದೆ ಬಾಡಿ ಸ್ಟ್ರಾಂಗ್ ಆಗಿರುತ್ತೆ, ಫಿಟ್ ಆ್ಯಂಡ್ ಫೈನ್ ಆಗಿರಬಹುದು. ಆದಷ್ಟು ಎಲ್ಲ ಹಣ್ಣು ತರಕಾರಿಗಳನ್ನು ತಿನ್ನಿ ಅಂತ ಪದೇ ಪದೇ ಹೇಳ್ತಾ ಇರೋ ಉದ್ದೇಶ ಒಂದೇ, ಹೆಲ್ತ್ಗೆ ಬೇಕಾಗಿರುವಂತಹ ಎಲ್ಲ ಅಂಶಗಳನ್ನು ನೀವು ಪಿಜ್ಜಾ ಬರ್ಗರಲ್ಲಿ ತಿನ್ನೋದ್ರ ಬದಲು ಹಣ್ಣು ತರಕಾರಿಯನ್ನು ತಿಂತಾ ಬಂದರೆ ಗುಡ್ ಹೆಲ್ತನ್ನು ಪಡಿಬಹುದು ಮತ್ತು ತುಂಬ ದಿನ ವ್ಯಾಲಿಡಿಟಿ ಬರ್ತೀವಿ. ಸೊ ನ್ಯಾಚುರಲ್ ಫುಡ್ ಕಡೆಗೆ ಹೋಗೋದನ್ನು ಕಲಿಬೇಕು ಸ್ವಲ್ಪ. ಜಂಕ್ ಫುಡ್ ಬಗ್ಗೆ ಸ್ವಲ್ಪ ಸ್ಟಾಪ್ ಇರಲಿ. ಯಾವಾಗಲೋ ಒಂದ್ಸತಿ ತಿಂದರೆ ಒಳ್ಳೆಯದು, ಪ್ರತಿನಿತ್ಯ ಅದನ್ನೇ ಅಭ್ಯಾಸ ಮಾಡಿಕೊಂಡ್ರೆ ತುಂಬ ಕೆಟ್ಟದ್ದು ಅಂತ ಹೇಳ್ಬೋದು. ಆದಷ್ಟು ಹೆಚ್ಚಾಗಿ ನ್ಯಾಚುರಲ್ ಆಗಿರುವಂಥ ಹಣ್ಣು ತರಕಾರಿ ನಿಮ್ಮ ಸುತ್ತಮುತ್ತ ಇರೋದನ್ನೇ ತೊಗೊಂಡು ಬನ್ನಿ, ಮಾರ್ಕೆಟ್ಗೆ ಹೋಗಿ ತರಬೇಕು ಅಂತ ಏನಿಲ್ಲ. ಸೊ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಮರಗಳ ಪ್ರಾಬ್ಲಮ್ ಇರೋದ್ರಿಂದ ಹೋಗಲೇಬೇಕಾಗತ್ತೆ ಮಾರ್ಕೆಟ್ಗೆ. ಸೊ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ವಾಶ್ ಮಾಡಿ ಹಣ್ಣು ತರಕಾರಿಯನ್ನು ಚೆನ್ನಾಗಿ ಬೇಯಿಸಿ ತಿನ್ನೋದ್ರಿಂದ ಯಾವುದೇ ರೀತಿಯ ಸಮಸ್ಯೆ ಇದ್ದರೂ, ಹೆಲ್ತ್ ಇಶ್ಯೂಸ್ ಆಗಿರಬಹುದು, ರೋಗನಿರೋಧಕ ಶಕ್ತಿ ದೇಹದಲ್ಲಿ ಕಮ್ಮಿ ಇದೆ ಅಂತ ಹೇಳೋದಾದರೆ ಅದನ್ನು ಇನ್ಕ್ರೀಸ್ ಮಾಡ್ಕೋಬಹುದು, ಹೆಲ್ದಿ ಆಗಿರಬಹುದು ಟೋಟಲಿ. ಸೊ ಎಲ್ಲ ಹಣ್ಣು ತರಕಾರಿಗಳನ್ನು ತಿಂತಾ ಬಂದರೆ ಆರೋಗ್ಯಕರವಾದ ಲೈಫನ್ನು ಲೀಡ್ ಮಾಡೋದು ಅಷ್ಟೇ ಅಲ್ಲದೆ ನಮ್ಮ ಸುತ್ತಮುತ್ತಲಿರುವಂತಹ ಎಲ್ಲರ ಜನಕ್ಕೂ ಕೂಡ ನಾವು ಸಜೆಷನ್ ಕೂಡ ಕೊಡಬಹುದು. ನಾವು ಆರೋಗ್ಯವಾಗಿದ್ದರೆ ಇನ್ನೊಬ್ರಿಗೂ ಕೂಡ ಹೇಳ್ಬಹುದು. ಸೊ ಎಷ್ಟೆಲ್ಲ ಅಡ್ವಾಂಟೇಜಸ್ ಇದೆ ಸೋಯಾಬೀನಿಂದ, ಯಾರೂ ಅಷ್ಟಾಗಿ ತಿಳ್ಕೊಂಡಿರಲ್ಲ. ಕಾಳು, ಸೊಪ್ಪು, ಹಣ್ಣು, ತರಕಾರಿ ತಿಂದರೆ ಆರೋಗ್ಯವಾಗಿರ್ತೀವಿ ಅಂತ ಅಂದ್ಕೊಂಡಿರ್ತಾರೆ. ಅದರಿಂದ ಏನೇನು ನಮಗೆ ದೇಹಕ್ಕೆ ಲಾಭ ಸಿಗುತ್ತೆ ಅನ್ನೋದನ್ನು ತಿಳ್ಕೊಂಡ್ರೆ ಇನ್ನೊಬ್ರಿಗೆ ಹೇಳೋದಕ್ಕೂ ತುಂಬ ಉಪಯೋಗ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಈಗ ನಾನು ತಿಳ್ಕೊಂಡಿದ್ದನ್ನು ನಿಮ್ಗೆ ಹೇಳಿದೆ, ನೀವು ತಿಳ್ಕೊಂಡಿದ್ದನ್ನು ಇನ್ನೊಬ್ರಿಗೆ ಹೇಳಿದ್ರೆ ನಿಮಗೂ ನಾಲೆಡ್ಜ್ ಇದೆ ಅಂತ ಅವ್ರಿಗೂ ತಿಳ್ಕೊಳ್ತಾರೆ. ಅದಷ್ಟೇ ಅಲ್ಲದೆ ಹೆಲ್ದಿಯಾಗಿರ್ತೀರಾ ನೀವು ಅಂತ ಅವ್ರಿಗೆ ಸಜೆಷನ್ ಕೊಟ್ಟರೆ ಅವರು ಇನ್ನೊಬ್ರಿಗೆ ಹೇಳ್ತಾರೆ. ಅವರು ಪ್ರೊಸೀಜರ್ನ ಫಾಲೋ ಮಾಡಿ ಅವರು ಹೆಲ್ದಿಯಾಗಿ ಆದಮೇಲೆ, ಹೆಲ್ತಿ ಲೈಫನ್ನು ಲೀಡ್ ಮಾಡಾದ್ಮೇಲೆ ಇನ್ನೊಬ್ರಿಗೆ ಹೇಳ್ತಾರೆ. ಅದೇ ರೀತಿ ಮತ್ತೊಬ್ರಿಗೆ ಹೇಳ್ತಾ ಹೇಳ್ತಾ ಒಳ್ಳೆ ಎನರ್ಜಿಯನ್ನು ಪಡೆಯೋದಷ್ಟೇ ಅಲ್ಲದೆ ಆರೋಗ್ಯ ಕೂಡ ಇರಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೆಲ್ಲ ಅಡ್ವಾಂಟೇಜಸ್ ಇದೆ. ಇನ್ಮೇಲಿಂದ ಈಗಲಿಂದನೇ ಪ್ರತಿನಿತ್ಯ ನೀವು ಸೋಯಾಬೀನನ್ನು ತಿಂತೀರಾ ಅಂತ ನನಗೆ ಕನ್ಫರ್ಮೇಷನ್ ಬಂದಿದೆ ಅಂತ ಹೇಳೋದಾದರೆ ನೀವು ಒಂದು ಲೈಕ್ ಕಮೆಂಟ್ ಕೊಟ್ಟರೆ ನನಗೆ ಗೊತ್ತಾಗುತ್ತೆ ನಿಮಗೆ ರೀಚ್ ಆಗಿದೆ ಅಂತ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನಷ್ಟು ಹಣ್ಣು, ತರಕಾರಿ, ಸೊಪ್ಪು, ಕಾಳು ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ.